ಇನ್ ಕೇಸ್ ಈ ರೋಡಾಗ ಯಾರಾದರೂ ಓಡಾಡತ್ತಿದ್ರ ಪ್ಲೀಸ್ ಮಾಸ್ಕ್ ಯೂಸ್ ಮಾಡಿರಿ. ಈಗಂತೂ ಧೂಳು ಮತ್ತು ಏನು ಪೊಲ್ಯೂಷನ್ ಅನ್ನೋದೈತಲ್ಲ, ನೆಕ್ಸ್ಟ್ ಲೆವೆಲ್ ಹೋಗೈತಿ. ಈಗ ನಾನೇನಾದರೂ ಈ ಟೈಮಾಗ ಹೊಂಟನೆ ಅಷ್ಟೇನು ಫೀಲ್ ಆಗತ್ತಿಲ್ಲ ನನ್ಗೆ. ಮಧ್ಯಾಹ್ನ ಇನ್ನೊಂದು ಟೂ ತ್ರೀ ಅವರ್ಸ್ ಬಿಟ್ಟೆ ಏನಾದರೂ ಆಲ್ಮೋಸ್ಟ್ ಒಂದು ಟೆನ್ ಎ ಎಮ್ ಅಲ್ಲಿ ಕ್ರಾಸ್ ಆದ್ನಂತಿಕೋ ತಲೆ ತಲೆ ಕೆಟ್ಟು ಹೋಗ್ಬಿಡ್ತೈತಿ. ದೇವರು ಒಂದು ಜಗತ್ತನ್ನು ಅಂದ್ರೆ ಈ ಸೃಷ್ಟಿ ಹೆಂಗೆ ಮಾಡ್ಬಿಟ್ಟಾನಂತಂದ್ರೆ, ಒನ್ ಆರ್ ಅದರ್ ಟೈಮ್ ಮನುಷ್ಯ ಆಗೋದು ಯಾವಾಗ ಮೆಚುರಿಟಿ ಬರುತ್ತಲ್ಲ ಅವಾಗ ಒಂದು ಕಡೆ ಹೋಗಪ್ಪ, ನಿಮ್ಮ ಮಂದಿ ಅದಾರ, ಇವ್ರನ್ನ ಬಿಟ್ಟು ಹೋಗು, ನಿಮ್ಮ ಊರೈತಿ ಇದನ್ನ ಬಿಟ್ಟು ಹೋಗು ಅಂತ ಎಲ್ಲರಿಗೂ ಅದೊಂದು ಫೀಲ್ಡಿಂಗ್ ಸೆಟ್ ಮಾಡೇ ಮಾಡಿರ್ತಾನ. I am not saying ಹುಡುಗನೋ ಹುಡುಗಿನೋ ಅಂತ, I am telling ಮನುಷ್ಯ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to a new video. I hope you are doing well. ಎಲ್ಲರೂ ಮಸ್ತ್ ಗಿಚ್ಚದ್ರಿ ಅಂತ ಅನ್ಕೋತೀನಿ. Yes, time almost seven forty A M in the morning. Good morning from Dharwad. Yeah, ವಿಡಿಯೋದ ಟೈಟಲ್ಲ ಮತ್ತು ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ vlog ಏನಾಗುತ್ತೆ ಅಂತೇಳಿ. Once again we are on the highway and heading towards Bangalore. Maybe ಒಂಥರ ಹೇಳಿದ್ರೆ ಯಾ ಎಷ್ಟೋ ಜನ ಅನ್ಕೋಬೋದ, ಇದೇನು ಬರೀ Hubli to Bengaluru, Bengaluru to Hubli ಆಗೈತಿ ಅಂತೇಳಿ. But maybe things will change now on. I don't know exactly. ಈ ಥರ vlogs ಅಂದ್ರೆ ಮತ್ತೆ ಈ ವಿಡಿಯೋಸ್ ಮತ್ತೆ ಬರೋದು ಒಂಥರ ಅಂದ್ರೆ ಒನ್ಸ್ ಇನ್ ಅ ವೈಲ್ ಅನ್ನೋ ಥರ ಆಗ್ಬಿಡ್ತೈತಿ, not more frequent. Route and weather update ಹೇಳ್ಬೇಕಂದ್ರೆ almost end of January, cold ಅನ್ನೋದು ಅಷ್ಟೊಂದು ಏನಿಲ್ಲ. ಟೈಮ್ ಸೆವೆನ್ ಫೋರ್ಟಿನ ಆಗೈತಿ. ವಿಂಟರ್ ಮಾರ್ನಿಂಗ್ ಆದರೂ ಇವತ್ತೇನು ಅಷ್ಟೊಂದು ಕೋಲ್ಡ್ ಇಲ್ಲ. ಆಲ್ಮೋಸ್ಟ್ ಲೈಕ್ ಏಯ್ಟೀನ್ ಡಿಗ್ರಿ ಅಷ್ಟು ಟೆಂಪ್ರೇಚರ್ ಐತಿ, ಬಟ್ ಅಷ್ಟೊಂದು ಕೋಲ್ಡ್ ಏನು ಫೀಲ್ ಆಗತ್ತಿಲ್ಲ. ಆಮೇಲೆ ರೂಟ್ ಅಂತೂ ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತಿದ್ದಿದ್ದ ಐತಿ, hubli, ಹುಬ್ಳಿಯಿಂದ Davanagere, Chitradurga, Tumakuru, Bengaluru. So once we reach almost Tumakuru, ತುಮಕೂರಿಂದ obviously traffic ಸಿಕ್ಕ ಸಿಗುತ್ತೆ, ಎಲ್ಲರಿಗೂ ಗೊತ್ತಿರೋಂಗೆ. ಅದು ಇನ್ನೊಂದು ದಿನ ಹೇಳ್ರಿ, ಬೆಂಗಳೂರಿಂದ ಎಲ್ಲೇ ಹೊರಗಡೆ ಹೋಗ್ಬೇಕಂದ್ರೂ ಅದು ಮಾರ್ನಿಂಗ್ ಬೇಗ ಎದ್ದು ಬಿಡ್ಬೇಕನ್ನೋದು ಒಂದು ಪ್ಲ್ಯಾನ್ ಇರ್ತೈತಿ. ನಾನು ಅದ ಒಂದು ಮೈಂಡ್ ಸೆಟ್ ಒಳಗಡೆನ ಇಲ್ಲೂ ಅನ್ಕೋತಿರ್ತೇನೆ, ಅಂದ್ರೆ ಇಲ್ಲಿಂದ ನಾವು ಬೇಗ ಎದ್ದು ಬಿಟ್ರೆ ಹೆಂಗೋ ಬೇಗ ಬೆಂಗಳೂರು ರೀಚ್ ಆಗ್ಬೋದಂತ. ಒಂಥರ ಹಂಗೆ ನೋಡ್ಬೇಕಂದ್ರೆ that is a pure myth. ಏನು ಬೇಕಾದ್ರೆ ಹೇಳ್ರಿ, ಬೆಂಗಳೂರಿಂದ ಹೊರಗೆ ಬರ್ಬೇಕಂದ್ರೆ ಬೇಗ ಬಿಡ್ಬೇಕು. ಬೆಂಗಳೂರಿಗೆ ಹೋಗ್ಬೇಕಂದ್ರೆ ನೀವು ಏನೋ ಮಾಡ್ರಿ, ಅದು ನೀವು ಯಾವ ಟೈಮಿಗೆ ಹೋಗ್ಬೇಕಲ್ಲ ಅದೇ ಟೈಮಿಗೆ ಹೋಗ್ತೀರಿ. ಅಂದ್ರೆ once you reach almost Tumakuru ಇಲ್ಲ ನೆಲಮಂಗ್ಲ, ನಿಮ್ಗೆ ಅದು ಟ್ರಾಫಿಕ್ ಸಿಕ್ತಂದ್ರೆ ನೀವು ಯಾವುದೇ ಏರಿಯಾಗ ಹೋಗ್ಬೇಕಂದ್ರೂ ಅದು ಡಿಲೇ ಆಗೇ ಆಗುತ್ತೆ. If you have a connection to nice road, ಅದ್ರಾಗ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು. ಬಟ್ ಕಂಪ್ಲೀಟ್ ಸಿಟಿನ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಅದೊಂದು ತಲೆನೋವು ಅಂತ ಎದ್ದು ಹೋಗ್ತೈತಿ.
ಮಧ್ಯಾಹ್ನ ಟೈಮ್ ಇರ್ತೈತಿ, ಏನೂ ಪ್ರಾಬ್ಲಮ್ ಇಲ್ಲ. ಹೆಂಗಿದ್ರು almost around two two thirty ಹಂಗೆ bangalore ಮತ್ತು ನನ್ನ ಡೆಸ್ಟಿನೇಷನ್ ನಾನು ರೀಚ್ ಆಗ್ಬೋದು ಅಂತ ಅಂದ್ಕೊಂಡೇನಿ. ನೋಡೋಣ ಹೆಂಗಾಗುತ್ತೆ. ಸೊ ಎಸ್, ಶನಿವಾರ ಐತಿ, ಒಂದು ಒಳ್ಳೆ ಗುಡ್ ವೈಬ್ಸಿಂದ ಸ್ಟಾರ್ಟ್ ಮಾಡೀವಿ ರೈಡ್. ಆರಾಮಾಗಿ will take it slow. First ಇನ್ನೂ ತಂಪೊತ್ತೈತಿ, ಮೋರ್ ಆರ್ ಲೆಸ್ ಒಂದು hundred one fifty kilometres cover ಮಾಡ್ಕೊಂಡು ಆಮೇಲೆ ಎಲ್ಲಾದರೂ ಬ್ರೇಕ್ಫಾಸ್ಟಿಗೆ ಸ್ಟಾಪ್ ಮಾಡ್ಬೋದು, ನೋಡೋಣ. ಆ್ಯಂಡ್ ನಮ್ದು hubli dharwad ಏನು ಹೈವೇ ಐತಲ್ಲ, ಅದ್ರ ಅಪ್ಡೇಟ್ ಕೊಡ್ಬೇಕಂದ್ರೆ almost it's been the same. ಬಂದ್ರಿ ಅಂದ್ರೆ ಇನ್ ಕೇಸ್ ಈ ರೋಡಾಗ ಯಾರಾದರೂ ಓಡಾಡತ್ತಿದ್ರೆ ಪ್ಲೀಸ್ ಮಾಸ್ಕ್ ಯೂಸ್ ಮಾಡಿರಿ. ಈಗಂತೂ ಧೂಳು ಮತ್ತು ಏನು ಪೊಲ್ಯೂಷನ್ ಅನ್ನೋದೈತಲ್ಲ ನೆಕ್ಸ್ಟ್ ಲೆವೆಲ್ ಹೋಗೈತಿ. ಈಗ ನಾನೇನಾದರೂ ಈ ಟೈಮಾಗ ಹೊಂಟೇನೆ ಅಷ್ಟೇನು ಫೀಲ್ ಆಗತ್ತಿಲ್ಲ ನನ್ಗೆ. ಮಧ್ಯಾಹ್ನ ಇನ್ನೊಂದು ಟೂ ತ್ರೀ ಅವರ್ಸ್ ಬಿಟ್ಟು ಏನಾದರೂ ಆಲ್ಮೋಸ್ಟ್ ಒಂದು ಟೆನ್ ಎ ಎಮ್ ಅಲ್ಲಿ ಕ್ರಾಸ್ ಆದ್ನಂತಿಕೋ ತಲೆ ತಲೆ ಕೆಟ್ಟು ಹೋಗ್ಬಿಡ್ತೈತಿ. ಆ ಹೆಂಗಂದ್ರೆ ಆ ಧೂಳಿಗೆ ನೋಡ್ರಿ ನೋಡ್ರಿ ಮುಂದೆ ಕಾಣತೈತಿ ಇಲ್ಲಿ, ಇದಕ್ಕೆ ಹೇಳತ್ತಿರೋದು. ಧೂಳು ಯಾ ನಮೂನಿ ಎದ್ದು ಹೋಗ್ತೈತಿ ಅಂದ್ರೆ ನೀವು ಯಾವ್ದೋ ಬಟ್ಟೆ ಹಾಕೋರಿ ಅದು ಬ್ರೌನ್ ಅಂತೂ ಹಾಗೆ ಆಗ್ತೈತಿ, ಅದಂತೂ ನಿಜ. ಈ ಕನ್ಸ್ಟ್ರಕ್ಷನ್ ಮುಗಿಯೋವರೆಗೂ ಅಂತೂ ಇದೇ ಸಿಚುವೇಶನ್ ಇರುತ್ತೆ. ಬಟ್ ಒಂದ ಒಂದು ಬೆಸ್ಟ್ ಥಿಂಗ್ ಏನಂತಂದ್ರೆ ವಿತಿನ್ ಫ್ಯೂ ಮಂತ್ಸ್ ಅಂದ್ರೆ maybe by end of this year two thousand twenty six ಒಳಗೆ ಕಂಪ್ಲೀಟ್ಲಿ ಈ ಹೈವೇ ಆಪ್ರೇಷನಲ್ ಹತ್ರ ಸಿಗುತ್ತೆ ಅಂದ್ಕೊಂಡೇನು ನಾನು. So that will be kind of a boon, ಒಂಥರ ವರಾನ ನಮ್ಮ hubli dharwad ಮಂದಿಗೆ. ಯಾಕಂದ್ರೆ hubli dharwad ಇರೋರಿಗೆ ಈ ರೋಡ್ದ ಇಂಪಾರ್ಟೆನ್ಸ್ ಗೊತ್ತಿರ್ತೈತಿ ಯಾಕಂತೇಳಿ. Thank God finally someone is doing the good job. ನಾನಿನ್ನೂ ಬೆಂಗಳೂರು ಮುಟ್ಟೇ ಇಲ್ಲ, ಅಂದರೆ ಇನ್ನೂ ಹುಬ್ಳಿನ ದಾಟಿಲ್ಲ, ಆಲ್ರೆಡಿ ಬೆಂಗಳೂರು ವೈಬ್ಸ್ ಬರೋಕೆ ಸ್ಟಾರ್ಟ್ ಆಯ್ತು ನನಗೆ. ನಾನು ಮುಂದೆ ಬಿ ಎಮ್ ಟಿ ಸಿ ಹೊಂಟೈತಿ. <laughs> hubli ಹೋಗಿ ಇದಾಗ ಬಿ ಎಮ್ ಟಿ ಸಿ ಬಂತಪ್ಪ ಅಂತ ನಾನು ಥಿಂಕ್ ಮಾಡೋದಿದ್ದೆ. ಆಮೇಲೆ ಗೊತ್ತಾತ ಕಂಪ್ಲೀಟ್ಲಿ ಹೊಸ ಬಸ್, ಇನ್ನೂ ರಿಜಿಸ್ಟ್ರೇಷನ್ನು ಆಗಿಲ್ಲ. ನಮ್ದು dharwad ದ ಹೈಕೋರ್ಟ್ ಹತ್ರ ಏನು ಟಾಟಾ ಪ್ಲ್ಯಾಂಟ್ ಐತಲ್ಲ, ಅಲ್ಲೇ ಆಲ್ಮೋಸ್ಟ್ ಎಲ್ಲಾನು ಮೇಜರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ಸ್ ಅಂದ್ರೆ ಬಿ ಎಮ್ ಟಿ ಸಿ ಆಯ್ತು, ಕೆ ಎಸ್ ಆರ್ ಸಿ ಆಯ್ತು, ಎಷ್ಟೋ ಬೇರೆ ಬೇರೆ ಮತ್ತು ಫೌಂಡೇಶನ್ಸ್ ಆರ್ಗನೈಸೇಷನ್ಗೆ ಎಲ್ಲ ಕಡೆಯಿಂದನೂ ಅಲ್ಲಿಂದನ ಮ್ಯಾನುಫ್ಯಾಕ್ಚರ್ ಆಗೋದು. ಸೊ ಹೊಸ್ದಾಗಿ ಮ್ಯಾನುಫ್ಯಾಕ್ಚರ್ ಆಗೋ ಗಾಡಿ ಈಗ ಕಂಪ್ಲೀಟ್ ಮುಂದೆ ಹಿಂದೊಂದು ಎರಡು ಅದಾವ, ಎಲ್ಲ ಲೈನ್ಡ್ ಅಪ್ ಆಗಿ ಈಗ ಹೊಂಟಾವ ಮೇ ಬಿ ಬೆಂಗಳೂರು ಕಡೆಗೆ.
Time almost nine thirty ಆಯ್ತು. ಈಗ ಒಂದು ಟೆನ್ ಮಿನಿಟ್ಸಿಂದ ನಾವು ನಮ್ಮ ಲೆಫ್ಟಿಗೆ ರಾಣೆಬೆನ್ನೂರು ಕ್ರಾಸ್ ಮಾಡಿದ್ವಿ. ಆಲ್ಮೋಸ್ಟ್ ಸೋ ಫಾರ್ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಕವರ್ ಮಾಡಿದ್ವಿ ಅನ್ಸುತ್ತೆ. ಇನ್ನೊಂದು ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಹೋದ್ರೆ ದಾವಣಗೆರೆ ಬರುತ್ತೆ. ಏನೋ ಗೊತ್ತಿಲ್ಲ, ಇವತ್ತು ಯೂಶ್ವಲಿ ಈ ಟೈಮಿಗೆ ಹೊಟ್ಟೆ ಹಸಿವು ಆಗ್ಬಿಡೋದು, ಬಟ್ ಇವತ್ತು ಯಾಕೋ ಇನ್ನೂ ಅಷ್ಟು ಏನು ಸಿಕ್ಕಾಪಟ್ಟೆ ಏನೋ ಹೊಟ್ಟೆ ಹಸಿವಾಗಿಲ್ಲ. ಅದಕ್ಕೆ ನಾನೇನು ಅಂದ್ಕೊಂಡೆ, ಯೂಶ್ವಲಿ ಈ ರೂಟ್ ಒಳಗಡೆ ನಾನು ಐದರ್ ರಾಣೆಬೆನ್ನೂರು ಇಲ್ಲ ದಾವಣಗೆರೆ ಒಳಗೆ ಬ್ರೇಕ್ಫಾಸ್ಟ್ ಮಾಡ್ತಿದ್ದೆ. Let's try something different this time. ಅಂದ್ರೆ ಮುಂದೆ ಇನ್ನೊಂದು ಹಂಡ್ರೆಡ್ ಕಿಲೋಮೀಟ್ರ್ ಏನಾದರೂ ಸ್ಟ್ರೆಚ್ ಮಾಡಿ ಒಂದು ಏಯ್ಟಿ ಟು ಹಂಡ್ರೆಡ್ ಹೋದೆ ಅಂತಂದ್ರೆ ಚಿತ್ರದುರ್ಗನ ಬರುತ್ತೆ. ಅಲ್ಲೇ ಹೋಗಿ ಬ್ರೇಕ್ಫಾಸ್ಟ್ ಮಾಡಿದ್ರೆ ಆಯ್ತು ಅಂದ್ಕೊಂಡೆ. ನೋಡೋಣ ಹೆಂಗಾಗುತ್ತೋ ಹಂಗೆ. ಎಸ್, ವೆದರ್ ಅಂತೂ ಕಂಪ್ಲೀಟಾಗಿ ಅವಸಮ್ ಐತಿ. ಏನು ಅಷ್ಟೊಂದು ಥಂಡಿ ಅನ್ನೋ ಥರ ಇಲ್ಲ. ನೈನ್ ತರ್ಟಿ ಆಯ್ತಾ, ಇನ್ನೂ ಏನು ಸೂರ್ಯ ಫುಲ್ ನೆತ್ತಿಗೆ ಬಂದಿಲ್ಲ. ಸೊ ಬಿಸಿಲು ಅನ್ನೋದು ಅಷ್ಟೊಂದು ಜಾಸ್ತಿ ಏನಿಲ್ಲ. ಬಟ್ ಗಾಳಿ ಅನ್ನೋದು ಏನೈತಲ್ಲ, ವಿಂಡ್ ಬ್ಲಾಸ್ಟ್ ಒಂದು ಸ್ವಲ್ಪ ಜಾಸ್ತಿನೇ ಐತಿ. ಸೊ ನಿಮ್ಗೆ ಅದು ವಾಯ್ಸ್ ಕ್ಲಿಯರಾಗಿ ಕೇಳೋದೈತಲ್ಲ ಗೊತ್ತಿಲ್ಲ, ಗಾಳಿ ಜಾಸ್ತಿ ಇರೋದಕ್ಕೆ ಆ ಒಂದು ಸ್ವಲ್ಪ ನಾಯ್ಸಿ ಫೀಲ್ ಆಗ್ತಿರ್ಬೋದು ಅಷ್ಟ. ಬಟ್ ಆಲ್ಮೋಸ್ಟ್ ಸೋ ಫಾರ್ ಎಲ್ಲನೂ ಮಸ್ತ್ ಹೊಂಟೈತಿ. ಯಾ, ಇನ್ನೊಂದು ಸ್ಟ್ರೆಚ್ ಮಾಡೋಣ ಒಂದು ಚಿತ್ರದುರ್ಗದವರೆಗೂ ಕಡದ, ಆಮೇಲೆ ಅಲ್ಲೇ ಎಲ್ಲಾದರೂ ಚಲೋ ಬ್ರೇಕ್ಫಾಸ್ಟ್ ಮಾಡೋಣ. We have covered almost two twenty four kilometers so far. ಇನ್ನೂ ಒಂದು ಟೂ ಟ್ವೆಂಟಿ ಕಿಲೋಮೀಟರ್ಸ್ ಹೋಗ್ಬೇಕು ಅನ್ಕೋತೀನಿ. ಅಂದ್ರೆ ಆಲ್ಮೋಸ್ಟ್ ಹಾಫ್ ವೇ ಒಳಗಡೆ ಇದೆ ನಾವು. So we are just taking break here for the breakfast. Chitradurga ಒಳಗಡೆ ಅದಿವಿ. ಇಲ್ಲೇ ಪಾಕಶಾಲಾ ಕಡೆ ಶಾಪ್ ಮಾಡತ್ತಾನೆ. ಎಸ್, ಓಕೆ ಓಕೆ ಸಾಯಿಬಾಬಾ ಗುಡಿ ಐತಲ್ಲ, ಇಲ್ಲೇ ನೆರಳು ಐತೆ. I think ಇದ್ರ ಹಿಂದೆ ಹಾಕ್ಬಿಡ್ಬೋದ. Okay, yes.
A few moments later.
Yes, time almost ಹನ್ನೊಂದು ಗಂಟೆ ಆಯ್ತು. ಒಂದು ಚಲೋ ಬ್ರೇಕ್ಫಾಸ್ಟ್ ಆಯ್ತು ಇಲ್ಲಿ ಚಿತ್ರದುರ್ಗದ ಹತ್ರ ಪಾಕಶಾಲಾದ ಒಳಗಡೆ.
ನಾನು ಬಂದಿದ್ದೆ ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಹಂಗೆ, ಮೋರ್ ಆರ್ ಲೆಸ್ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಆಯ್ತು ಅನ್ಸುತ್ತೆ ಬ್ರೇಕ್ಫಾಸ್ಟ್ ಬ್ರೇಕ್. ಅದೇನಾಗೈತಂದ್ರೆ ಬೆಳಗ್ಗೆ ಬೆಳಗ್ಗೆ ಎದ್ದಾಗ ಒಂದು ಸ್ವಲ್ಪ ನಿದ್ದೆ ಕಮ್ಮಿ ಆದಂಗೆ ಆಗಿತ್ತು. ಏಳುವರೆಗೆ ಬಿಟ್ಟಿದ್ರು, ಲೈಕ್ ನಾನು ಆಲ್ಮೋಸ್ಟ್ ಐದುವರೆಗೇನೋ ಎದ್ದಿದ್ದೆ. ರೆಡಿಯಾಗಿ ಲಗೇಜ್ ಎಲ್ಲ ಮೌಂಟ್ ಮಾಡಿ ಬರಾಕ ಒಂದು ಸ್ವಲ್ಪ ಸೆವೆನ್ ತರ್ಟಿನ ಆಯ್ತು. ನಿದ್ದೆ ಒಂದು ಸ್ವಲ್ಪ ಕಂಪ್ಲೀಟ್ ಆಗ್ಲಾರ್ದಕ್ಕೆ ಅಲ್ಲಲ್ಲೂ ಒಂದು ಸ್ವಲ್ಪ ನಿದ್ದೆ ಎಳ್ದಂಗೆ ಆಗತೈತೆ. ಬಟ್ ಏನಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಬ್ರೇಕ್ ತೊಗೊಂಡಿದ್ದಕ್ಕೆ ಒಂದು ಸ್ವಲ್ಪ ರೆಸ್ಟ್ ಆದಂಗೂ ಆಯ್ತು. ಇನ್ನೇನು ಡೈರೆಕ್ಟಾಗಿ ರೋಡ್ ಮೇಲೆ ಕಂಟಿನ್ಯೂ ಮಾಡ್ಬೇಕು. ಬೆಂಗಳೂರವರೆಗೂ ನನ್ಗನ್ಸೋ ಪ್ರಕಾರ ಮತ್ತು ಯಾವುದೂ ಮೇಜರ್ ಬ್ರೇಕ್ ಅಂತೂ ಏನೂ ತೊಗೊಳ್ಳೋದಿಲ್ಲ. ನಡು ಎಲ್ಲಾರ ಆದ್ರೆ ಒಂದು ಸ್ವಲ್ಪ ಹಂಗೆ ಹೈಡ್ರೇಷನ್ನು ಹಂಗೆ ಹಿಂಗೆ ಒಂದು ಸ್ವಲ್ಪ ಸ್ಟಾಪ್ ಮಾಡ್ಕೊಂಡು ಅದು ನೋಡ್ಕೋತೇನೆ. ಆಮೇಲೆ ಗಾಡಿ ನೋಡೋದಾದ್ರಂತೂ ಕಂಪ್ಲೀಟಾಗಿ ಮಸ್ತ್ ಆಗೈತಿ. ಸೊ ಈ ಸಲ ಅಂತೂ ಲಗೇಜ್ ಅಪ್ಡೇಟ್ ಹೇಳ್ಬೇಕಂತಂದ್ರೆ ಟಾಪ್ ಬಾಕ್ಸ್ ಜೊತೆ ಒಂದು ಟೇಲ್ ಬ್ಯಾಗು ಕ್ಯಾರಿ ಮಾಡತ್ತೇನೆ. ಅದ್ರ ಜೊತೆ ಒಂದು ನಂದು ಯೂಶ್ವಲ್ ಟ್ಯಾಂಕ್ ಬ್ಯಾಗ್ ಅಂತೂ ಐತೆ ಐತೆ. ಸೊ ಇದ್ರೊಳಗಡೆ ಜಸ್ಟ್ ನಂದು ಸ್ಲಿಪ್ಪರ್ಸ್ ಮತ್ತು ಇನ್ನೊಂದು ಸ್ವಲ್ಪ ಬಟ್ಟೆ ಅದಾವೆ. ಇದ್ರೊಳಗೆಲ್ಲ ಕಂಪ್ಲೀಟಾಗಿ ಲ್ಯಾಪ್ಟಾಪ್ ಮತ್ತು ಬಟ್ಟೆ ಅವು ಇವು ಎಲ್ಲನೂ ಸೇಮ್. ಆಮೇಲೆ ಇದೇನಂದ್ರೆ ಮಾರ್ನಿಂಗ್ ಟೈಮಿಗೆ ರೈಡ್ ಮಾಡ್ತೀವಲ್ಲ, ಸೊ ಇವು ಎಲ್ಲ ಕಡೆ ಹುಳುಗಳು ಬಂದು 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 ಹೊಡೆದಿದ್ದು ಹೊಡೆದಿದ್ದು ಯಾವ ಲೆವೆಲ್ ಕಲಿಯಾಗ್ಯಾವ ಎಲ್ಲ ಕಡೆನೂ. ಸೊ ಇದನ್ನು ಆಗಿಂದಾಗಲೇ ಕ್ಲೀನ್ ಮಾಡಿಬಿಡ್ಬೋದು. ಬಟ್ ಏನಂದ್ರೆ ನೀವು ಕ್ಲೀನ್ ಮಾಡೋಕ್ಕೇನು ಹೋಗ್ತಿರಲ್ಲ ಇನ್ ಕೇಸ್, ಅವಾಗ ಎಲ್ಲ ಕಡೆ ಹಿಂಗೆ ಕಲಿ ಕುಂತ್ಬಿಡ್ತೈತಿ, ಇನ್ನೂ ವಿಸಿಬಿಲಿಟಿ ಹೋಗ್ಬಿಡ್ತೈತಿ. ಸೊ ಬೆಟರ್ ಅಂದರೆ ಎಲ್ಲಾದರೂ ಸ್ಟಾಪ್ ಮಾಡಿ ಫುಲ್ ಇದನ್ನು ನೀಟಾಗಿ ಒರೆಸ್ಕೊಳ್ಳೋದು ಬೆಟರ್. ಆಮೇಲೆ ಗೋಪುರ ಮೇಲೂ ಹಂಗಾಗೈತಿ, ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡ್ಕೊಂಡು ಡೈರೆಕ್ಟಾಗಿ ಮೇ ಬಿ ರೋಡ್ ಮೇಲೆ ಹೋಗಿ ಸಿಗೋಣ. Yes, let's get back to roads. ಏನೋ ಮಿಸ್ ಮಾಡಿದ್ನ? ಓ ಶಿಟ್, <laughs> ನನ್ನ ಗ್ಲೌಸ್ ಹಾಕೋದ ಮರ್ತ್ಬಿಟ್ಟೆ. ಆಮೇಲೆ ಎಕ್ಸಾಕ್ಟಾಗಿ ಇನ್ನೊಂದು ಏನಾಗೈತಿ ಅಂದ್ರೆ, ಎಸ್ ಏನಾಗೈತಿ ಅಂದ್ರೆ ನಾನು ಮೋರಲೆಸ್ ಒಂದು ಸಿಕ್ಸ್ ಹಂಡ್ರೆಡ್ ಅಂದ್ರೆ ಸೋಫಾರ್ ಒಂದು ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ಏನೋ ಆಗೈತೆ ಲಾಸ್ಟ್ ಟೈಮ್. ಚೈನ್ ಲೂಬ್ ಮಾಡೋದ ಮರ್ತ್ಬಿಟ್ಟೆ. ಆಮೇಲೆ ನಿನ್ನೆ ನನ್ನ ಕಡೆ ಚೈನ್ ಸ್ಪ್ರೇನೂ ಖಾಲಿ ಆಗಿತ್ತು. ಸೊ ಸ್ವಲ್ಪ ಸ್ವಲ್ಪ ಉಳ್ದಿತ್ತು, ಅದನ್ನ ಎಷ್ಟಾಗುತ್ತೆ ಅಷ್ಟು ಹೊಡೆದೆ. ಅದಕ್ಕೆ ಚೈನ್ ಒಂದು ಸ್ವಲ್ಪ ಗರ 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 ಸೌಂಡ್ ಮಾಡೋದೈತಿ. ನಡು ಎಲ್ಲೂ ಈಗ ಹೈವೇ ಮೇಲೆ ಸಿಗೋದು ಡೌಟ. ಸೊ ಬೇರೆ ಆಪ್ಷನ್ ಇಲ್ಲ. ಬೆಂಗಳೂರು ಹೋಗ್ತಿದ್ದಂಗೆ ಒಂದು ಸಲ ಫುಲ್ ಗಾಡಿ ಇನ್ನೊಂದು ಸಲ ವಾಶ್ ಮಾಡಿಸಿ, ಚೈನ್ ಕ್ಲೀನ್ ಮಾಡಿಸಿ, ಹಂಗೆ ಟೈಟ್ ಮಾಡಿಸಿ ಚೈನ್ ಲೂಬ್ ಮಾಡಿಸ್ಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಕಂಟ್ರೋಲಬಲಿ ಗಾಡಿ ಓಡಿಸ್ಬೇಕಷ್ಟೆ.
ಈ ಬಿಸಿಲು ಹೆಂಗೆ ಜಾಸ್ತಿ ಆಗುತ್ತಲ್ಲ, ಮಧ್ಯಾಹ್ನ ಮಧ್ಯಾಹ್ನ ಜಾಸ್ತಿ ಆದಂಗೆ ಅವಾಗಷ್ಟು ತಲೆನೋವು ಆಗೋದು. ಯಾಕಂದ್ರೆ ಈಗ ಟಾಪ್ ಟು ಬಾಟಮ್ ಇಷ್ಟೆಲ್ಲ ಗೇರ್ಸ್ ಹಾಕೊಂಡಿರ್ತೀವಲ್ಲ, ಒಳಗಡೆ ಆ ಹೀಟಿಗೆ ಫುಲ್ ಸಫಕೇಶನ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತಿ. ರೈಡಿಂಗ್ ಜಾಕೆಟ್ ಏನೋ ಒಂದು ಲೆವೆಲ್ಗೆ ಓಕೆ, ಬಟ್ ರೈಡಿಂಗ್ ಪ್ಯಾಂಟ್ಸ್ ಏನಿರುತ್ತಲ್ಲ ಅದ್ರ ಒಳಗಡೆ ಅಂದ್ರೆ ಅದು ಎಕ್ಸಾಕ್ಟ್ ಸೈಜ್ ತೊಗೊಂಡಿರ್ತೀರಿ. ಸೊ ಫುಲ್ ಟೈಟ್, ಯೂಸ್ವಲಿ ಟೈಟಾಗೇ ಇರ್ಬೇಕು ರೈಡಿಂಗ್ ಜಾಕೆಟ್ಸ್ ಅಂದ್ರೆ. ಯೂಸ್ ತುಂಬ ಲೂಸು ಇಟ್ಕೋಬಾರ್ದು. ಸೊ ಅದೇನಿರ್ತಾವಲ್ಲ ಅವು ಪ್ಯಾಡಿಂಗ್ಸ್ ಎಲ್ಲ ಮೈಗೆ ಹತ್ತಿ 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 ಒಂಥರ ಕಂಪ್ಲೀಟಾಗಿ ಸಫಕೇಶನ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತಿ. ಅದೊಂದು ದೊಡ್ಡ ತಲೆನೋವು. ಬಾಕಿ ಟೈಮಾಗ ಏನು ಇಶ್ಯೂ ಇಲ್ಲ. ಅಂದ್ರೆ ಯಾವಾಗಲಾದರೂ ವಿಂಟರಾಗ ಅಂದ್ರೆ ಕೋಲ್ಡ್ ಟೈಮಾಗ ಆದ್ರೆ ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು. ಬಿಸಿಲಾಗ ಅಷ್ಟೇ ತಲೆ ಕಿರಿಕಿರಿ. ಎಸ್, ಟೈಮ್ ಆಲ್ಮೋಸ್ಟ್ ಒಂದು ಐದು ಆಯ್ತು. So far we have covered three fifty kilometers and ಇನ್ನೂ ಅರೌಂಡ್ ಒಂದು ಏಯ್ಟಿ ಟು ನೈಂಟಿ ಕಿಲೋಮೀಟರ್ಸ್ ಹೋಗ್ಬೇಕು ಬೆಂಗಳೂರು ಮತ್ತು ನಮ್ಮ ಡೆಸ್ಟಿನೇಷನ್ಗೆ. May be more or less ಒಂದು ಇನ್ನೂ ತ್ರೀ ಅಂದರೆ two and half hour to three hours ಅಂತೂ ಆಗುತ್ತೆ. ಆರಾಮಾಗಿ ಹೋಗೋಣ. ಇಲ್ಲಿಂದ ಅಷ್ಟೇನಿಲ್ಲ, ಇಲ್ಲಿಂದ ಆರಾಮಾಗಿ ಹೋಗ್ಬಿಡ್ಬೋದು. ಬಟ್ ಅದ್ರ ಮುಂದೊಂದು ಸ್ವಲ್ಪ ಟ್ರಾಫಿಕ್ ಸಿಕ್ಕೇ ಸಿಗುತ್ತೆ ಆಬ್ವಿಯಸ್ಲಿ. ಬೆಂಗಳೂರು ಎಂಟ್ರ್ ಆಗ್ತಿದ್ದಂಗೆ ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನನ್ಗೆ ಏನಾಯ್ತಲ್ಲ ಇವತ್ತು ಒಂದು ಡೇ ಹೆಂಗಂದ್ರೆ ಕಂಪ್ಲೀಟ್ಲಿ ಡಿಫ್ರೆಂಟ್ ವೈಬ್ಸ್ ಐತೆ. ಅಂದ್ರೆ completely mixed vibes, mixed feelings ಬರತೈತಿ. ಆ ಎಕ್ಸಾಕ್ಟಾಗಿ ಏನು ಫೀಲಿಂಗ್ಸ್ ಐತಲ್ಲ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಿಲ್ಲ, ಅಷ್ಟು ಕಷ್ಟ ಆಗೈತಿ. ಯಾಕಂದ್ರೆ ಆಬ್ವಿಯಸ್ಲಿ ಟೈಟಲ್ ಮತ್ತು ತಮ್ನೇಲೆಲ್ಲ ನೋಡಿರ್ತೀರಿ, ಅದು ನೋಡಿದ್ರೆ <laughs> ನಿಮಗೂ ಅರ್ಥ ಆಗಿರುತ್ತೆ. Yes, it is true that ನಾನು ಬ್ಯಾಂಗ್ಳೂರಿಗೆ ಮೂವ್ ಆಗತ್ತೇನೆ. ಅದು ಪರ್ಮನೆಂಟ್ಲಿನೋ ಇಲ್ಲ ಟೈಮ್ ಬೀಯಿಂಗು ಅದನ್ನೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೇನೆ ಎಲ್ಲ ಡೀಟೇಲ್ ಆಗಿ. But yes, for some obvious reasons like I have to move to Bangalore. ನನಗೊಂಥರ ತುಂಬ ಎಕ್ಸೈಟ್ಮೆಂಟ್ ಐತೆ, ಖುಷಿ ಐತೆ ಬೆಂಗಳೂರಿಗೆ ಹೊಂಟೇನಿ ಅಂತೇಳಿ. ಅದ್ರ ಜೊತೆ ಜೊತೆಗೆ ಅದು ಎಷ್ಟು ಖುಷಿ ಐತಲ್ಲ ಅದಕ್ಕಿಂತನೂ ಒಂದು ಸ್ವಲ್ಪ ಜಾಸ್ತಿ ನನಗೆ ಅದು ಒಳಗಡೆ ಒಂದು ಸ್ವಲ್ಪ ಸ್ಯಾಡ್ನೆಸ್ ಐತೆ. ಯಾಕಂದ್ರೆ ನಾನು hubli dharwad ಆಯ್ತು, ನಮ್ಮ ಮನೇನ ಬಿಟ್ಟು ಬ್ಯಾಂಗ್ಳೂರಿಗೆ ಮೂವ್ ಆಗತ್ತನಲ್ಲ ಅಂಥೇಳಿ ಅದು ಒಂದು ಫೀಲಿಂಗ್ ಏನೈತಲ್ಲ ಅದನ್ನ ಏನೋ ಮಾಡಿದ್ರೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದಿಲ್ಲ. ಲೈಕ್ ಆಲ್ಮೋಸ್ಟ್ ಇಷ್ಟೊಂದು ವರ್ಷ, more than twenty seven years ಒಂದು ಜಾಗದಾಗ ಹುಟ್ಟಿ ಬೆಳೆದ, ಆಮೇಲೆ ಒಂದು ಏಜ್ ಆದ್ಮೇಲೆ ಆ ಜಾಗನ ಬಿಟ್ಟು ಹೋಗ್ಬೇಕು, ಬೇರೆ ಯಾವುದೋ ಒಂದು ಸಿಟಿಗೆ ಹೋಗ್ಬೇಕು, ಅಲ್ಲಿ ಹೋಗಿ ಜೀವನ ಮಾಡ್ಬೇಕಂತಂದ್ರೆ it is obviously ಎಷ್ಟೋ ಜನಕ್ಕೆ ತುಂಬ ಹಾರ್ಡ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಹಾರ್ಡ್ ಆಗೇ ಆಗುತ್ತೆ.
ದೇವರ ಒಂದು ಜಗತ್ತನ್ನು ಅಂದ್ರೆ ಈ ಸೃಷ್ಟಿ ಹೆಂಗೆ ಮಾಡ್ಬಿಟ್ಟಾನಂತಂದ್ರೆ, ಒನ್ ಆರ್ ಅದರ್ ಟೈಮ್ ಮನುಷ್ಯಾಗ ಅದು ಯಾವಾಗ ಮೆಚುರಿಟಿ ಬರುತ್ತಲ್ಲ, ಅವಾಗ ಒಂದು ಕಡೆ ಹೋಗಪ್ಪ, ನಿಮ್ಮ ಮಂದಿ ಅದಾರ, ಇವ್ರನ್ನ ಬಿಟ್ಟು ಹೋಗು, ನಿಮ್ಮ ಊರೈತಿ ಇದನ್ನ ಬಿಟ್ಟು ಹೋಗು ಅಂತ ಎಲ್ಲರಿಗೂ ಅದೊಂದು ಫೀಲ್ಡಿಂಗ್ ಸೆಟ್ ಮಾಡೇ ಮಾಡಿರ್ತಾನ. I am not saying ಹುಡುಗನೋ ಹುಡುಗಿನೋ ಅಂತ, I am telling ಮನುಷ್ಯ. ಅಂದ್ರೆ ಒಬ್ಬ ಮನುಷ್ಯ ಒಬ್ಬ ಹುಡುಗ, ಅದು ಹೆಂಗಂದ್ರೆ ಹುಡುಗನ ಲೈಫಾಗ ಅದೊಂದು ಪರ್ಟಿಕ್ಯುಲರ್ ಫೇಸ್ ಬಂದ ಬರ್ತೈತಿ. ಓದಕ್ಕಾದ್ರೂ ಹೊರಗೆ ಹೋಗ್ತಾರ, ಇಲ್ಲ ಕೆಲಸ ಮಾಡೋಕ್ಕಾದ್ರೂ ಹೋಗ್ತಾರ. It's not, I am not saying like ಹೆಂಗಂದ್ರೆ ನಾನು ಯಾವತ್ತೂ ಬೆಂಗ್ಳೂರಿಗೆ ಹೋಗೇ ಇಲ್ಲ, ಇಲ್ಲ ಅಲ್ಲಿ ಇಲ್ಲೇ ಇಲ್ಲ ಅಂತಲ್ಲ. ನಾನು ಇಂಜಿನಿಯರಿಂಗ್ ಮುಗಿದ್ಮೇಲೆ ಆಲ್ಮೋಸ್ಟ್ ಅಲ್ಲಿ ಎರಡು ವರ್ಷ ಇದ್ದೆ. ಆಮೇಲೆ ಫಾರ್ ಸಮ್ ಸರ್ಕಮ್ಸ್ಟೆನ್ಸಸ್ ಲೈಕ್ ನಾನು ವಾಪಸ್ hubli dharwad ಬರ್ಬೇಕಾಯ್ತು. ನಾನು ಫಸ್ಟ್ ಟೈಮ್ ಅವಾಗ ಅಂದ್ರೆ ಪ ಅಲ್ಲಿ ಶಿಫ್ಟ್ ಆದಾಗ ಅವಾಗ ನನ್ಗೆ ಅಲ್ಲಿ ಶಿಫ್ಟ್ ಆಗಿದ್ದು ಅಷ್ಟೇನೂ ಫೀಲ್ ಆಗಿರಲಿಲ್ಲ. ಆಮೇಲೆ ಅವಾಗಲೂ ಮನೆ ಬಿಟ್ಟು ಹೋಗಿದ್ದಾಗಿರಲಿಲ್ಲ. ಆಮೇಲೆ ವಾಪಸ್ ಬಂದಾಗಲೂ ಹಾಗೂ ಏನು ಅನ್ಸಿರಲ್ಲ. ಬಟ್ ಈ ಸಲ ಏನಾಯ್ತಲ್ಲ, I know ಏನಂದ್ರೆ maybe I know what will be the future. ಅದಕ್ಕೆ ನನಗೆ ಹೆಂಗಂದ್ರೆ ಒಂದು ಸ್ವಲ್ಪ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗತೈತೆ. <laughs> ಸೀರಿಯಸ್ಲಿ ಏನು ಮಾತಾಡ್ಬೇಕಾ ಏನು ಬಿಡ್ಬೇಕಾ ಅದೇ ತಿಳಿವಲ್ತು ನನಗೆ, ಹಂಗಾಗೈತೆ. Hubli Dharwad ಬಿಟ್ಟು ಹೊಂಟೇನ ಅನ್ನೋದು ಎಷ್ಟು ಸ್ಯಾಡ್ನೆಸ್ ಐತಲ್ಲ. ಆಮೇಲೆ Bengaluru is always been my second home. I am seriously so grateful for Bangalore. ಯಾವಾಗಲೂ ರೆಗ್ಯುಲರ್ ಆಗಿ ಹೋಗ್ತಿರ್ತೀನಿ ಅಲ್ಲಿ. ಅದೇನೆ ಎಷ್ಟೋ ಒಂದು ಎರಡು ಮೂರು ವರ್ಷ, ಒಂದು ಎರಡು ವರ್ಷ ಅಂತೂ ಅಲ್ಲೇ ಇದ್ದೆ ನಾನು. ಆಮೇಲೆ ವಾಪಸ್ ಬಂದೆ, ಈಗ ವಾಪಸ್ ಹೊಂಟೇನಿ. ಲೈಕ್ ನನಗದೇನೋ ಹೊರಗಿಂದ ಇಲ್ಲ ಬೇರೆ ಯಾವುದೋ ಸಿಟಿನೋ ಅಂತ ಆ ಥರ ಏನು ಫೀಲ್ ಆಗಲ್ಲ. ಬಟ್ ಅದು ಹುಬ್ಳಿನ ಬಿಟ್ಟು ಹೊಂಟೇನಿ, hubli dharwad ಬಿಟ್ಟು ಹೊಂಟೇನಿ ಅಂಥೇಳಿ ಅದು ಫೀಲ್ ಆಗತೈತೆ. ಬೇಸಿಕಲಿ ಏನಂದ್ರೆ ಈಗ ಯಾವುದೋ ಒಬ್ಬ ಹುಡುಗನ್ ತಗೋರಿ, ಹೆಂಗಂದ್ರೆ ಒಂದು ಸರ್ಟೆನ್ ಏಜ್ ಆದಮೇಲೆ ಓದಾಕಂತ ಹೊರಗೆ ಹೋಗ್ತಾರ, ಇಲ್ಲ ಕೆಲಸ ಮಾಡಾಕಂತ ಹೊರಗೆ ಹೋಗ್ತಾರ. ಅವಾಗ ಮನೆ ಎಲ್ಲ ಬಿಟ್ಟು ಹೋಗ್ತಾರ. It is very hard for them. ಅಂದ್ರೆ ಆ ಏನು ಆ ಮೂಮೆಂಟ್ ಐತಲ್ಲ, it will be hard for them. ಅಂದ್ರೆ ಹುಡುಗನ್ಗಾದ್ರೂ ಆಯ್ತು, ಇಲ್ಲ ಅವ್ನ ಫ್ಯಾಮ್ಲಿದವ್ರಿಗಾದ್ರೂ ಆಯ್ತು, ಯಾರಿಗಾದ್ರೂ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಕಷ್ಟ. ಅಂದ್ರೆ ಇಷ್ಟು ವರ್ಷ ನಮ್ಮ ಮಗ ಇಲ್ಲಿದ್ದ, ಈಗ ಬಿಟ್ಟು ಯಾವುದೋ ಒಂದು ಸಿಟಿಗೆ ಹೋದ, ಇನ್ಮ್ಯಾಲಿಂದ ಅವನ ಮನೇಲಿ ಇರೋದಿಲ್ಲ ಅಂತ ಆ ಥರ ಅದೇನೋ ಒಂಥರ ಫೀಲಿಂಗ್ ಬರುತ್ತೆ ಯಾರಿಗಾದ್ರೂ. ಅದೇ ಥರ ಸೇಮ್ ಟು ಸೇಮ್ ಹೆಂಗಂದ್ರೆ ಈವನ್ ಹುಡುಗಿರ್ಗೂ ಆಯ್ತು, ಅಂದ್ರೆ ಒಂದು ಸರ್ಟೆನ್ ಏಜ್ ಆದ್ಮೇಲೆ ಅವರು ಓದೋಕೆ ಹೋಗ್ತಾರ, ಎಲ್ಲ ಮದುವೆ ಆಗಿ ಗಂಡನ ಮನೆಗೆ ಹೋಗ್ತಾರ. ಅವಾಗಲೂ ಹೆಂಗಂದ್ರೆ ಅವ್ರಿಗೂ ಆ ಹುಡುಗಿರ್ಗೂ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟ ಅದನ್ನು. ಆಮೇಲೆ ಅವ್ರ ಪೇರೆಂಟ್ಸ್ ಆಯ್ತು, ಅವ್ರ ಮನೆಯವ್ರಿಗೂ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟ. ಸೊ ಬಟ್ ಏನೂ ಮಾಡೋಕ್ಕಾಗೋಲ್ಲ, ಒನ್ ಆರ್ ಅದರ್ ಟೈಮ್ ಅದು ಆ ಮೂಮೆಂಟ್ ಆಗಲೇಬೇಕು. That is written, ಅದನ್ನು ಯಾರೂ ಚೇಂಜ್ ಮಾಡೋಕ್ಕಾಗೋಲ್ಲ, ಅದನ್ನು ನಾವು ಎಕ್ಸಿಕ್ಯೂಟ್ ಮಾಡಲೇಬೇಕಾಗುತ್ತೆ. So we can just like turn our backs on that.
ಎಸ್, ಮುಂದೆ ಹೆಂಗೆ ಬರುತ್ತೆ ಆ ಥರ ಫ್ಯೂಚರ್ನ ಎಲ್ಲನೂ ಫೇಸ್ ಮಾಡ್ಕೊಂಡು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಸೊ ಜಾಸ್ತಿ ನನಗಂತೂ ಏನು ಹೇಳ್ಬೇಕಂತ ಗೊತ್ತಾಗೋಲ್ದು. ಎಸ್, ಆಬ್ವಿಯಸ್ಲಿ ಎಷ್ಟು ದಿವಸ ನನ್ನ ಜರ್ನಿ ಇಲ್ಲಿವರೆಗೂ ಬೇರೆ ಇತ್ತು, ಇನ್ನು ಮ್ಯಾಲಿಂದ ಒಂದು ಸ್ವಲ್ಪ ಚೇಂಜ್ ಆಗುತ್ತಾ, ಬೇರೆ ಆಗುತ್ತಾ. ಇನ್ನು ಮ್ಯಾಲಿಂದ ನೀವು ಏನೇನೆಲ್ಲ ವೀಡಿಯೋಸ್ ನೋಡ್ತೀರಲ್ಲ, ಆಬ್ವಿಯಸ್ಲಿ ಎಲ್ಲ ಬೆಂಗಳೂರಿಂದ ಇರ್ತೈತಿ. ಬೆಂಗಳೂರು ಸುತ್ತಮುತ್ತ ಚಲೋ ತಂಗೆ ಎಕ್ಸ್ಪ್ಲೋರ್ ಮಾಡೋಣ, ಚಿಲ್ ಮಾಡೋಣ. ನಾನು ಎಂಜಾಯ್ ಮಾಡ್ತೀನಿ, ನಿಮಗೂ ಎಂಜಾಯ್ ಮಾಡಿಸ್ತೀನಿ. ಎಸ್, ಇಲ್ಲಿವರೆಗೂ ವಿಡಿಯೋ ನೋಡಾತೀರಿ, ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡಿರಿ. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮಗೇನಾದರೂ ಇದ್ರ ಬಗ್ಗೆ ಏನು ಅನ್ಸಾದೈತಿ ಅಂತೇಳಿ ಎಲ್ಲ ಫುಲ್ ಕಮೆಂಟ್ ಸೆಕ್ಷನಾಗ ಹೇಳ್ರಿ, ನಾನು ಅದನ್ನ ಓದ್ತೇನೆ. ಟೈಮ್ ಆಲ್ಮೋಸ್ಟ್ ಎರಡು ಇಪ್ಪತ್ತಾಯ್ತು. ಸೂರ್ಯ ಈಗ ಫುಲ್ ನೆತ್ತಿ ಮೇಲೆ ಹತ್ತಿ ಡ್ಯಾನ್ಸ್ ಮಾಡಾತನ. ಬಿಸಿಲು ಒಂದು ಸ್ವಲ್ಪ ಸ್ವಲ್ಪ ಹೊಡ್ಯಾದೈತಿ, ಬಟ್ ಏನಿಲ್ಲ, ಅಷ್ಟೊಂದೇನಿಲ್ಲ. ಬೆಂಗಳೂರು ವೆದರ್ ಅಂತೂ ನಿಮ್ಗಂತೂ ಗೊತ್ತೈತಿ, ಫುಲ್ ಕೂಲ್ ಆಗೈತಿ. ಅದ ಈ ಟೈಮ್ ಬೇರೆ ಯಾವುದೋ ಸಿಟೀಸಿಗೆ ಹೋಗ್ರಿ, ಯಾವ ನಮ್ಮಲ್ಲಿ ಬಿಸಿಲು ಇರ್ತೈತಿ ಅಂತಂದ್ರೆ ತಡ್ಕೋಕಾಗೋದಿಲ್ಲ. ಎಸ್, ಬೆಂಗಳೂರು ಔಟ್ಸ್ಕರ್ಟ್ಸ್ ರೀಚ್ ಆಗಕ್ಕೆ ಎಕ್ಸಾಕ್ಟಾಗಿ ಎರಡು ಗಂಟೆ ಆಯ್ತು. ಇನ್ನು ಮ್ಯಾಲಿಂದ ನಾನು ನೆಕ್ಸ್ಟ್ ನನ್ನ ಡೆಸ್ಟಿನೇಷನ್ಗೆ ಹೋಗ್ಬೇಕಂದ್ರೆ ಇನ್ನಾದರೂ ಫೋರ್ಟಿ ಫೋರ್ ಕಿಲೋಮೀಟರ್ಸ್ ತೋರ್ಸಾದೈತಿ, one hour nine minutes. Nice road ತೊಗೊಂಡ್ರೆ ಈ ಬಾಳೆ ನಮ್ದು ಏನು ಮಾಡೋಕ್ಕಾಗೋದಿಲ್ಲ. ಸೊ ಏನೇ ಹೇಳ್ರಿ, ಇದು ಬೆಂಗಳೂರಾಗ ನೈಸ್ ರೋಡ್ ಏನೈತಲ್ಲ, ಒಂಥರ ಎಲ್ಲರಿಗೂ ಒಂದು ವರ ಇದ್ದಂಗೆ. It is literally a boon. ಆ ಬೆಂಗಳೂರು ಟ್ರಾಫಿಕ್ ಹೋಗ ರೌಂಡ್ ಹೊಡ್ಕೊಂಡು ತಲೆ ನೋವು ಮಾಡ್ಕೊ ಬದ್ಲಿ ಆರಾಮಾಗಿ ನೈಸ್ ರೋಡ್ ತೊಗೊಂಡು ಹೋಗ್ಬಿಡ್ಬೋದು. ಎಲ್ಲೇ ಕನೆಕ್ಟಿವಿಟಿ ಇದ್ರಂದ್ರೂ ಆರಾಮಾಗಿ ರೀಚ್ ಆಗ್ತೀವಿ. ಎಸ್, ಫುಲ್ ವಿಡಿಯೋ ನೋಡಿದಕ್ಕೆ thank you so much, thanks for watching. Full video ನೋಡಿದ್ರೆ ಗೊತ್ತಿರ್ತೈತಿ ನಿಮ್ಗೆ ನಮ್ದು ಇವತ್ತಿನ ಜರ್ನಿ ಹೆಂಗಿತ್ತು ಅಂತೇಳಿ. ಲೈಕ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಯಾರು ಅದಾರ ಎಲ್ಲರ ಜೊತೆ ಶೇರ್ ಮಾಡಿರಿ. ಮತ್ತು ನಿಮ್ಗೇನು ಅನ್ಸೈತಿ ಅದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ನೆಕ್ಸ್ಟ್ ವಿಡಿಯೋದಾಗ ಆದಷ್ಟು ಬೇಗ ಸಿಗೋಣ. ಮೇ ಬಿ ಈ Hubli Bengaluru Bengaluru Dharwad ಇವ ಸೀರೀಸ್ ಮಾಡಿ ಮಾಡಿ ನಿಮಗೆ ಇನ್ನೊಂದ್ಸಲ ಬೋರ್ ಮಾಡಿಸಿದ್ರೆ I am really sorry. Maybe ಇದು one of the last video ಆಗಿರ್ತೈತಿ ಅಂದ್ರೆ ಫಾರ್ ಟೈಮ್ ಬೀಯಿಂಗ್. ಯಾಕಂದ್ರೆ ಆಬ್ವಿಯಸ್ಲಿ ಇನ್ಮೇಲಿಂದ ಏನೋ ವಿಡಿಯೋಸ್ ಇದ್ರು ಬೆಂಗಳೂರಿಂದನ ಬರ್ತೈತಿ, ಬೆಂಗಳೂರದ ಸುತ್ತಮುತ್ತ. ಆಮೇಲೆ ಚಲೋ ಚಲೋ vlog ಮಾಡೋಣ, ಸುತ್ತಾಡೋಣ, ಎಲ್ಲ ಕಡೆ ತೋರ್ಸೋಣ. ನಾನು ನೋಡ್ತೇನೆ, ನಿಮಗೂ ತೋರಿಸ್ತೇನೆ. ಎಸ್, ಆದಷ್ಟು ಬೇಗ ಒಂದು ನೆಕ್ಸ್ಟ್ ವಿಡಿಯೋದಾಗ ಒಂದು ಚಲೋ ಕಂಟೆಂಟ್ ತೊಗೊಂಬರ್ತೇನೆ. ಅದ್ರಾಗ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ. Stay tuned for the next video. Till then, bye bye, enjoy.